ಮಳೆಯು ತೀವ್ರವಾದ ತಗ್ಗು ಪ್ರದೇಶದ ಮನೆಗಳಿಗೆ ನೀರು ನುಗ್ಗೋದು ಮಾಮೂಲಿ. ಆದ್ರೆ ಮಂಗಳೂರಿನ ಈ ಮನೆಗೆ ಮಾತ್ರ ಪ್ರತಿ ಮಳೆಗಾಲವೇ ಶಾಪವಾಗಿದೆ. ಮಳೆಗಾಲ ಆರಂಭದಿಂದ ಮುಗಿಯೋವರೆಗೂ ಮನೆ ಸಂಪೂರ್ಣವಾಗಿ ಜಲಾವೃತವಾಗುತ್ತೆ. ಮಾಲೀಕರು ಗಂಟು ಮೂಟೆ ಕಟ್ಕೊಂಡು ಹೊರಡಬೇಕಿದೆ. ಮೂರು ವರ್ಷದಿಂದ ಮನೆಗೆ ಜಲ ದಿಗ್ಬಂಧನ, ಅಧಿಕಾರಿಗಳ ನಿರ್ಲಕ್ಷ್ಯ, ಜೀವ ಪಣಕ್ಕಿಟ್ಟ ನಿವಾಸಿಗಳು. ಮನೆಯ ಸುತ್ತ ನಿಂತಿರೋ ನೀರು, ಜೀವ ಪಣಕ್ಕಿಟ್ಟು ಮೇಲ್ಮಹಡಿಗೆ ತೆರಳುವ ಬಾಡಿಗೆದಾರರು, ಅಧಿಕಾರಿಗಳು, ಜನಪ್ರತಿನಿಧಿಗಳಿಗೆ ಹಿಡಿಶಾಪ ಹಾಕ್ತಿರುವ ನಿವಾಸಿಗಳು. ಈ ದೃಶ್ಯ ಕಂಡು ಬಂದಿದ್ದು ಮಂಗಳೂರು ನಗರದ ಹೊರವಲಯದ ಅಡ್ಯಾರ್ನಲ್ಲಿ. ಮಳೆಯ ನೀರು ಸರಾಗವಾಗಿ ಹರಿದು ಹೋಗಲು ಚರಂಡಿಯ ವ್ಯವಸ್ಥೆ ಇಲ್ಲದೆ ಕಳೆದ ಮೂರು ವರ್ಷಗಳಿಂದ ಮಳೆ ಬಂದ್ರೆ ಸಾಕು ಮನೆ ಜಲಾವೃತಗೊಳ್ತಿದೆ. ಮಂಗಳೂರಿನ ಅಡ್ಯಾರ್ನ ಬೋಂಡಾ ಫ್ಯಾಕ್ಟರಿಗೆ ಹೋಗುವ ರಸ್ತೆಗೆ ತಾಗಿಕೊಂಡಿರುವಂತಹ ವಿಕ್ರಮ್ ಶೆಟ್ಟಿ ಎಂಬುವರಿಗೆ ಸೇರಿದ ಈ ಮನೆ ಸಂಪೂರ್ಣವಾಗಿ ಜಲಾವೃತಗೊಂಡಿದೆ. ನೀರು ಮೊಣಕಾಲು ಮುಳುಗೋವರೆಗೂ ಮನೆಯ ಸುತ್ತ ನಿಂತಿದ್ದು, ಬಾವಿಯು ಮಳೆ ನೀರಿನಲ್ಲಿ ಮುಳುಗೋಗಿದೆ. ಇದರಿಂದ ಮಾಲೀಕರು ಮನೆಯನ್ನ ಖಾಲಿ ಮಾಡಿ ಸಂಬಂಧಿಕರ ಮನೆಯಲ್ಲಿ ವಾಸ್ತವ್ಯ ಹೂಡಿದ್ದಾರೆ. ತಗ್ಗು ಪ್ರದೇಶದಲ್ಲಿ ಮನೆ ಇರೋದ್ರಿಂದ ನೀರು ಸರಾಗವಾಗಿ ಮನೆಯೊಳಗೆ ನುಗ್ತಿದೆ. ಇನ್ನು ಅಸಮರ್ಪಕ ಒಳಚರಂಡಿ ವ್ಯವಸ್ಥೆಯಿಂದ ರಸ್ತೆಯಲ್ಲಿ ನೀರು ನಿಂತು ಸಂಚಾರಕ್ಕೂ ತೊಂದರೆಯಾಗ್ತಿದೆ ಅಂತಿದ್ದಾರೆ ಅಲ್ಲಿನ ಸ್ಥಳೀಯರು.
ಒಂದು ನಾಲ್ಕು ಐದು ವರ್ಷದಿಂದ ಇದೊಂದು ದಾರಿ ಮುಳುಗಡೆ ಮಳೆ ಬಂದರೆ. ಯಾಕೆ ಅಂತೇಳಿದರೆ ಇದು ಮೊಣಕಾಲಷ್ಟು ನೀರು ನೀರು ನಿಲ್ಲುವಂಥ ಸ್ಥಳ. ಮತ್ತು ಎರಡನೇದು, ಒಂದೊಂದು ಟ್ರಾನ್ಸ್ಫರ್ ಒಂದು ಪೆಟ್ಟಿಗೆ ಇಲ್ಲ ಇದು ಇದೆ ಅದು ಎಲ್ಲಿಯಾದರೂ ಒಂದು ಸ್ವಲ್ಪ ಸಾಕಾದರೆ ಇಲ್ಲಿ ಈ ದಾರಿಯಲ್ಲಿ ಹೋಗೋರಿಗೆ ಸಾಯುವಂಥ ಪರಿಸ್ಥಿತಿ. ಯಾಕೆ ಅಂತೇಳಿದರೆ ಅದು ಗ್ಯಾರಂಟಿಯಾಗಿ, ಯಾಕೆ ಅದು ಕಟ್ಟಿಟ್ಟ ಬುತ್ತಿ, ಅದು ಕರೆಂಟ್ ಹೊಡೆದ್ರೆ. ಮತ್ತು ಇದೊಂದು ಮನೆ ಮುಳುಗಡೆ ಆಗಿದೆ. ಈ ಮನೆ ಒಳಗಡೆಯಿಂದ ಹೊರಗಡೆಯಿಂದಲೂ ಟಾಯ್ಲೆಟ್ ಇದೆ. ಇದು ಮುಳುಗಡೆ ಆಗಿ ನೋ ಬರುವ ನೀರೆಲ್ಲ ರೋಡಿಗೆ ಬರೋದು. ಇದಕ್ಕೆ ಬೇರೆ ಇದೇ ಇಲ್ಲ, ಯಾವ ಆಪ್ಷನ್ನೇ ಇಲ್ಲ, ರೋಡಿಗೆ ಬರೋದು. ಆ ದಾರಿಯಲ್ಲಿ ಆ ನೀರಲ್ಲೇ ನಡ್ಕೊಂಡು ಹೋಗ್ಬೇಕು ನಾವು. ನಾವು ಈ ಬೇರೆ ಬಿಟ್ಟು ಊಟ ಬಿಟ್ಟು ನಿಂತಿದ್ದೇವೆ ಆ ಕಡೆ. ಯಾಕೆ ಅಂತ ಹೇಳಿದರೆ ಈ ದಾರಿಯಲ್ಲಿ ಹೊಡ್ಕೊ ನಡ್ಕೊಂಡು ಹೋಗ್ಲಿಕ್ಕೆ ಆಗೋದಿಲ್ಲ.
ಮೂರು ವರ್ಷಗಳಿಂದ ಮಳೆ ಬಂದ್ರೆ ಸಾಕು ಮನೆ ಸಂಪೂರ್ಣವಾಗಿ ನೀರುಮಯವಾಗುತ್ತೆ. ಇದರಿಂದ ಓಡಾಡಲು ಆಗದೆ ಪರದಾಡುವಂತಾಗಿದೆ. ಈ ಸಮಸ್ಯೆಗೆ ಪರಿಹಾರ ನೀಡುವಂತೆ ಶಾಸಕರು ಹಾಗೂ ಜಿಲ್ಲಾಡಳಿತದ ಬಳಿ ಮನವಿಯನ್ನ ಮಾಡಿದ್ರೆ ಯಾವುದೇ ಕ್ರಮವನ್ನ ಕೈಗೊಂಡಿಲ್ವಂತೆ.
ಈ ರೋಡಿದ್ದು ಸಮಸ್ಯೆ ತುಂಬ ಇತ್ತು. ಪಂಚಾಯತಿ ಸ್ವಲ್ಪ ಮತ್ತು ಅಲ್ಲಿ ರೆಸಾರ್ಟ್ನವರು ಸೇರಿ ರೋಡ್ ಮಾಡಿದರು. ಅನಂತರ ಪಂಚಾಯತಿ ಪಿ ಡಿ ಒ ಇಲ್ಲಿ ತೋಡು ಬೇಡ ಅಂತೇಳಿ ಅಲ್ಲಿ ತೋಡು ಮಾಡಿದರು ಅಲ್ಲಿ. ಈಗ ಹೇಳುವಾಗ ನಾವು ಕೇಳುವಾಗ ಇಲ್ಲಿ ತೋಡು ಮಾಡಿ ಚರಂಡಿ ಮಾಡಿ ಅಂತ ಹೇಳುವಾಗ ಇಲ್ಲ, ಅದು ಹೊಳೆಗೆ ನೀರು ಹೋಗ್ತದೆ ಅಂತ ಹೇಳ್ತಾ ಇದ್ದಾರೆ.
ಜನ ಜನಪ್ರತಿನಿಧಿಗಳು ಬಂದು ನೋಡುವುದಿಲ್ಲ. ನಮಗೀಗ ಕೊನೆಯ ದಾರಿ ಅಂದರೆ ನಾವು ಎಲ್ಲ ಈ ವಟ ಪರಿಸರದವರು ಹೋಗಿ ಪ್ರತಿಭಟನೆ, ಡಿ ಸಿಗೆ ಸಹ ಕಂಪ್ಲೇಂಟ್ ಕೊಟ್ಟಿದ್ದೇವೆ.
ಕಣ್ಣೆದುರಲ್ಲೇ ಅವ್ಯವಸ್ಥೆಯ ಆಗರವಿದ್ರೂ ಸ್ಪಂದಿಸಬೇಕಾದ ಅಧಿಕಾರಿಗಳು, ಜನಪ್ರತಿನಿಧಿಗಳು ಮಾತ್ರ ಕಣ್ಣಿದ್ದು ಕುರುಡರಾಗಿದ್ದಾರೆ. ಈ ಬಗ್ಗೆ ಮಾಹಿತಿ ತಿಳಿದ ಕೂಡಲೇ ಸ್ಥಳಕ್ಕೆ ಭೇಟಿ ನೀಡಿದ ನ್ಯೂಸ್ ಏಟೀನ್ ಪ್ರತಿನಿಧಿ ಅಲ್ಲಿನ ಸಮಸ್ಯೆ ಬಗ್ಗೆ ಮಾಹಿತಿ ಕಲೆ ಹಾಕಿದ್ದಾರೆ.
ಸಾಕಷ್ಟು ಬಾರಿ ಮನವಿಯನ್ನ ಮಾಡಿದ್ರು ಕೂಡ ಮೂರು ವರ್ಷದಿಂದ ಅಧಿಕಾರಿಗಳ, ಜನಪ್ರತಿನಿಧಿಗಳ ಕಣ್ಣಿಗೆ ಕಾಣುವಷ್ಟು ಸತ್ಯ ಇಲ್ಲಿ ಗೊತ್ತಾಗ್ತಾ ಇದೆ. ಆದ್ರೆ ಯಾರೂ ಕೂಡ ಸ್ಪಂದನೆ ಕೊಡ್ತಾ ಇಲ್ಲ. ಹಾಗಾಗಿ ಆದಷ್ಟು ಬೇಗ ನಮಗೆ ಸ್ಪಂದನೆ ಕೊಡಿ, ನಮ್ಮ ಜೀವವನ್ನ ರಕ್ಷಿಸಿ ಎಂಬ ಮನವಿಯನ್ನ ಇಲ್ಲಿ ಸ್ಥಳೀಯರು ಮಾಡ್ತಾ ಇದ್ದಾರೆ. ಕ್ಯಾಮರಾಮ್ಯಾನ್ ನಿಖಿಲ್ ಸುವರ್ಣ ಜೊತೆ ಕಿಶನ್ ಶೆಟ್ಟಿ, ನ್ಯೂಸ್ ಏಟೀನ್ ಮಂಗಳೂರು.